ಅಲ್ಲ ಕನಕ, ನಿಜವಾಗ್ಲೂ ಇವರು ಇವ್ರಿಗೇನು ಬುದ್ಧಿ ಇದ್ದದೋ ಇಲ್ವೋ ಒಂದು ತಿಳಿತಿಲ್ಲ ಕನಕ ನನಗಂತೂ. ಅಮ್ಮನ ಅಪ್ಪನ ಯಾಕೆ ಹಂಗಾರ್ತಿದ್ರು ಸರಿ? ಅಲ್ಲ ಕನಕ, ನಾನು ಹೇಳೋದೊಂದು, ನಮಗೆ ಇಷ್ಟ ಇಲ್ಲ ಅವಳು, ನನಗೆ ಇಷ್ಟ ಇಲ್ಲ, ಈಗಲೂ ಅಷ್ಟೇ, ನಾಳೆಗೂ ಅಷ್ಟೇ, ಮುಂದಕ್ಕೂ ಅಷ್ಟೇ. ನಾನು ಹೇಳೋದು ಹೇಳ್ತೀನಿ, ನನ್ನ ಮನ್ಸಿಗೆ ಅವಳು ಯಾವತ್ತೂ ನನಗೆ ಹತ್ರ ಆಗಿಲ್ಲ ನನಗೆ. ಹೌದು, ಪ್ರೀತಿಸ್ದೆ, ಅವಳು ಹಿಂದೆ ಬಿದ್ದೆ, ಹೌದು. ಅದು ನನಗೆ ನಿಜವಾಗ್ಲೂ ಅವಳು ಒಳ್ಳೆಯವಳು ಅಂತ ನನಗೆ ಅನ್ಸೋಕ್ಕಿಲ್ಲ. ನನಗೆ ಭಾಳ ಅವಳ ಬಗ್ಗೆ ಭಾಳ ಅನ್ಬ ಅನುಮಾನ. ಯಾಕೆಂದರೆ ನನಗೆ ಯಾರ್ಯಾರೋ ಏನೇನೋ ಹೇಳೋರೆ ಅವಳ ಬಗ್ಗೆ. ನಾನು ಇಷ್ಟಪಡೋಕ್ಕಿಂತ ಮುಂಚೆಗೆ ಅಂತಲೂ ಯಾರನ್ನೋ ಇಷ್ಟಪಡ್ತಿದ್ಲಂತೆ. ನನಗೆ ಅವೆಲ್ಲ ತಿಳಿದ ಮೇಲೆ ನಾನು ಅವಳನ್ನ ಸವಾಸ ಬೇಡ ಅಂತ ಬಿಟ್ಟಾಕಿದ್ವು ಅಕ್ಕ, ಆಯಿತಾ? ನಾನು ಅಷ್ಟು ಬಗೆಯಿಂದ ಬೇಡ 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 ಅಂದ್ರೂ ಇವರು ನಿಂತ್ಕೊಂಡು ಮದುವೆ ಮಾಡಿಬಿಟ್ಟು ಈಗ ನೋಡಿದ್ರೆ ಅವಳಿಗೆ ಮದುವೆ ಮಾಡ್ತಾ ನಿಂತಾರಲ್ಲಕ್ಕ, ಹಿಂಗಕ್ಕ ಬುದ್ಧಿ ಕಲಿಯೋದು? ನಾನು ಹೇಳೋದು ಅವಳು ಸರಿ ಇಲ್ಲ ತಾನೇ? ಡೈವರ್ ಡೈವರ್ಸ್ ಕೊಟ್ಟು ಏನು ಏನು ಮಾಡ್ಬೇಕು ಮಾಡ್ಬಿಟ್ಟು ಕಳಿಸ್ಬಿಡೋದು. ಮದುವೆನಾರಾಗಲಿ ಬೀದಿನಾರು ಬಿಸಾಗಲಿ ನಮಗೇನು? ಇವ್ರಿಗೆ ಮಗನ ಬಗ್ಗೆ ತಲೆಗೆಡ್ಸ್ಕೊತಲ್ಲ ಇವರು, ಮಗನ ಬಗ್ಗೆ ತಲೆಗೆಡ್ಸ್ಕೊಳ್ಳೋಂಥದ್ದಿಲ್ಲ. ಅವ್ರಿಗಿರೋದೇನಪ್ಪ ಅಂದರೆ, ಅವಳು ಮದುವೆನ ಯಾರು ಆದಳೋ ಇಲ್ಲ ಬೀದಿಗೆ ಬಿದ್ದು ಸತ್ತಳೋ ನಮ್ಗೆ ಯಾಕೆ, ನಮ್ಗೆ ಬೇಡ ಅಂದ್ಮೇಲೆ ಬಿಟ್ಟಾಕೋದು. ಅವಳು ಏನಾರು ಮಾಡ್ಕೊಳ್ಳಿ ಬಿಡಕ, ನಮ್ಗೇನಕ್ಕ, ನಮ್ಗೇನು ಅವಳು ಕಟ್ಕೊಂಡು ಹೇಳಿ ನೀನೇ. ನನಗೆ ಎಷ್ಟಕ್ಕ ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳು ಮತ್ತೆ ಕೋಪ ತಕ್ಕಿರು ನನಗೆ.
ಅಲ್ಲಕಲ್ಲ, ನಿನಗೆ ಯಾಕೆ ಪ್ರಮೋದ ಕೊಪ್ಪತ್ತದು? ನಿನಗೆ ಬೇಡ ತಾನೇ? ಬ್ಯಾಡ್ದದ್ ಬಿಡು, ಬ್ಯಾಡ್ದದ್ಮೇಲೆ ಎಲ್ಲಾರು ಮಾಡ್ಕೊಳ್ಳಿ, ನಿನಗೆ ಯಾಕೆ ಕೊಟ್ಟುರಿ? ನಿನಗೆ ಯಾಕೆ ಕೋಪತ್ತದು? ನೀನೇ ಕೋಪ ಮಾಡ್ಕೊಂಡಿಯ ಸರಿ?
ಅಂದರೆ ಅವ್ರು ಹೇಳೋದೇ ಸರಿ ಅಂತ ಅಂದ್ಕೊಂಡು ಸುಮ್ಮನಿರ್ಬೇಕಕ್ಕ. ನೀನು ಹಂಗೆ ಹೇಳ್ತೀಯಲ್ಲಕ್ಕ ಅವ್ರು ಹೇಳಂಗೆ, ಹಾಂ ಅವ್ರು ಹೇಳಂಗೆ ಹೇಳ್ತಾ ಕುಂತಿದ್ಯಲ್ಲ ನೀನು. ಸರಿ ಬಿಡು, ನೀನು ಚೆನ್ನಾಗಂತ ಇದ್ದಿ ಕನಕ. ಜನಗಳೇನಂದಾರಕ್ಕ, ಜನಗಳೇನಂದರು ಸೊಸೆಗೆ ಮದುವೆ ಮಾಡಕ್ಕೆ ನಿಂತವ್ರೆ ಅಂದ್ಬಿಟ್ಟು ತಿಕ್ತಲ್ಲಿ ಮಕ್ಕಳು ನಗ್ದು ಬಿಡ್ತಾರೆ. ನಮ್ಗೇನು ಬೇಕು, ನಮ್ಮ ಕಣ್ಣು ಮರೆಯಾಗಿ ಹೋದ್ಮೇಲೆ ಏನಾದ್ರು ಮಾಡ್ಕೊಳ್ಳಿ ಅವಳು, ಅವಳು ಅದನ್ನ ಕಟ್ಕೊಂಡು ನಮಗೇನು, ನಮ್ಮ ಪಾಡು ನಾವು ಇರೋದು ಅಂದನೇ ಬಿಟ್ಟು ಇವರು ಇದಕ್ಕೆ ಕೈಗಾಡರ್ ಹಿಂಗೆ ಅವಳು ದಡ್ಡ ದಡ್ಗಳ ಆತವಲ್ಲ ಹಂಗೆ, ಏನು ದಡ್ರ ಇವರು, ಬುದ್ಧಿ ಇಲ್ಲ ಒಂಚೂರುವೆ, ಇದಕ್ಕೆ ಹಿಂಗಾಡ್ರ ಕಾಣಪ್ಪ. ಅದಕ್ಕೆ ನಿನ್ಗೆ ಹೇಳೋದಂಕ ಬಂದೆ ಕನಕ. ಹೇಳು ನೀನೇ ಫೋನ್ ಮಾಡಿ, ಅವನೇನು ಡೈವರ್ಸ್ ಕೊಟ್ಟನಂತ ಕೊಟ್ಬಿಡ್ಲಿ, ಅವಳು ಮದುವೆನಾರು ಮಾಡ್ಕೊಳ್ಳಿ, ಬಿದಿಗಾರಿ ಬಿಡ್ಲಿ, ನಿಮ್ಗೇನು ಬಾಯಿ ಮುಚ್ಕೊಂಡು ಸುಮ್ಮನಿರಿ ಅಂತ ಹೇಳಕ ನೀನರಯ್ಯ. ಒಳ್ಳೆ ದಡ್ರಂಗ ಆಡ್ತಾ ಕುಂತವ್ರೆ ಜನಗಳು, ಹಾಡ್ಕೊ ಬಿಡ್ತಾರೆ ಅಷ್ಟೇ, ಹಾಡ್ಕೊಂಡು ನಗ್ದು ಬಿಡ್ತಾರೆ. ಇದೇನಪ್ಪ ಹಿಂಗೆ ಅಂತವ, ಯಾರು ಈ ಥರ ಪ್ರಪಂಚದಲ್ಲಿ ಇದ್ದದ, ನನ್ನ ಮಗನಿಗೆ ಬೇಡದವ್ರು ನನಗೇನು ಅನ್ಕೊಂಡು ಬೇರೆಯಾಗಿದ್ರೆ ಹೆಂಗಿದ್ ಮಾಡೋರು, ಇವೇನು ಹಿಂಗೆ ಆಡವು ಇವು?
ಲೋ ಪ್ರಮೋದ, ನಿಂಗೆ ಇಷ್ಟ ಇಲ್ಲ ತಾನೇ? ಅವ್ರು ಏನಾರು ಮಾಡ್ಕೊಳ್ಳಿ ಸುಮ್ಮನಿಲ್ಲ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಿನ್ಗೆ ಯಾಕೆ ಕೊಟ್ಟವ್ರಿ ಮಾಡಿಯೇ?
ಅಯ್ಯ ನೀನು ಸರಿ ಕನಕ, ನಾನೇ ಹೊಟ್ಟೆ ಉರಿ ಮಾಡನೆ, ನನಗೆ ಯಾಕಕ್ಕ ನಾನೇ ಹೊಟ್ಟೆ ಉರಿ ಮಾಡನೆ? ನಾನು ಹೊಟ್ಟೆ ಉರಿ ಗಿಟ್ಟೆ ಉರಿ ಇಲ್ಲ ಕನಕ. ಇವ್ರಿಗೆ ದರದು ಹತ್ತು ಲಕ್ಷ ಹದಿನೈದು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಾರಂತೆ. ಹುಚ್ಚವಕ್ಕೆ ಏನು ದಾನಸೂರು ಕರ್ಣ ಅನ್ಸ ಕರ್ಣರು ಅನ್ಸ್ಕೋಬೇಕೇನು ಇವರು ಅಲ್ವಾ? ಏನು ದೊಡ್ಡ ಗನದಾರಿಗಳು ಇವರು ಅನ್ಕೊ ಅನ್ಸ್ಕೋಬೇಕು, ಎಲ್ಲರ ಕೈಲಿ ಒಳ್ಳೇದು ಅನ್ಸ್ಕೊಬಿಡ್ಬೇಕು ಅಂತ. ಜನಗಳು ಎಷ್ಟು ಮಾಡ್ತಾನೆ ಒಳ್ಳೇದು ಅಂದರಕ. ಇವ್ರಿಗೆ ಮಗನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ, ಇವ್ರಿಗೆ ಸೊಸೆ ಭವಿಷ್ಯದ ಬಗ್ಗೆ ಭಾಳ ಇದಾಗ್ಬಿಟ್ಟಿರೋದು.
ಲವ್, ಸುಮ್ಮನೆ ಕುತ್ಕಲ್ಲ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು ಪ್ರಮೋದ. ಅಲ್ಲಕನ್ ಪ್ರಮೋದ, ನೀನು ಹೇಳ್ತಿರೋದು ಏನು? ನೀನು ನೀನು ಮಾತಾಡ್ತಿರೋದು ನಿನಗೆ ಸರಿ ಅನ್ಸದ್ಲ? ಯಾಕ್ಲ ಅವಳನ್ನ ಇಷ್ಟಪಡ್ಬೇಕಾಗಿತ್ತು? ಯಾಕ್ಲ ಗಂಡ ಹೆಂಡ್ತಿಗಿಂತ ಹೆಚ್ಚಾಗಿದ್ದೀರಂತಲ್ಲ ನೀವು, ಅವೆಲ್ಲ ಯಾಕೆ ಬೇಕಾಗಿತ್ತು? ಇರ್ಬೇಕಾಗಿತ್ತು ಬಾಯಿ ಮುಚ್ಕೊಂಡು. ಒಂದೆರಡು ಜೀವನ ಹಾಳು ಮಾಡ್ಬಿಟ್ಟು ಈಗ ಬಂದವನೇ ಇಲ್ಲಿ ಹೇಳಕ್ಕೆ. ಬ್ಯಾಡವಾ ನಿನ್ಗೆ ಅಷ್ಟು ಹೊಟ್ಟೆ ಉರ್ದದ? ಇದು ಬ್ಯಾಡ ನಿನ್ಸ್ಬಿಡಿ, ನಾನು ಚೆನ್ನಾಗಿರ್ತೀನಿ ಅಂದ್ಬಿಟ್ಟು ಚೆನ್ನಾಗಿರೋ ಕುಟೆ ನಗ್ನಗಿತ ಮಾತಾಡ್ಕೊಂಡು ಕತೆ ಹಾಕೊಂಡು ಚೆನ್ನಾಗಿರ್ಲ ನೀನು? ಬ್ಯಾಡ ಅಂತ ಯಾರೆಲ್ಲ ಹೇಳಿದಾರೆ, ಇದಕ್ಕೆ ಅಡಿಯ ನೀನು?
ಬ್ಯಾಡ ಅಂತಲ್ಲ ಕನಕ ನಾನು ಹೇಳೋದು. ನೋಡು, ನೀನು ಅರ್ಥನೇ ಮಾಡ್ಕೊತಿಲ್ಲ ನಿಜವಾಗ್ಲೂ, ನನ್ನ ನನ್ನ ಅರ್ಥನೇ ಮಾಡ್ಕೊತಿಲ್ಲ ಕನಕ. ಜನಗಳು ಏನನ್ನಕ್ಕಿಲ್ವಕ್ಕ, ಇವ್ಕೆ ಯಾಕೆ ಬೇಕು, ನಮ್ಮ ಮನೆಯವಕ್ಕೆ ಯಾಕೆ ಬೇಕು ಅವೆಲ್ಲವ ಅಂತ ನಾನು ಕೇಳ್ತಾ ಇರೋದು.
ಯಾಕಾರು ಬೇಕಲ್ಲಿ ಏನಾರು ಆಗ್ಲಿಯಪ್ಪ, ನಾನು ಹೇಳೋದು ಕೇಳು. ಬಾಯಿ ಮುಚ್ಕೊಂಡು ಅವ್ರು ಎಲ್ಲಾರು ಮಾಡ್ಕೊಳ್ಳಿ, ಏನಾರು ಬಿಟ್ಕೊಳ್ಳಿ. ನಿಂಗೆ ಇಷ್ಟ ಆಯ್ತಾ? ನನ್ಗೆ ಇಷ್ಟ ನನ್ನ ಮನ ಇರ್ತೀಯ, ಮದುವೆ ಮಾಡಬೇಡಿ ಅಂತ ಹೇಳು. ನಿಂಗೆ ಇಷ್ಟ ಇಲ್ಲ ಅವ್ರು ಏನಾರು ಮಾಡ್ಕೊಳ್ಳಿ, ಸುಮ್ಕಿಲ್ಲ. ನನ್ನ ತಲೆ ಯಾಕೆ ತಿಂತಿದ್ದೀನಿ ನೀನು? ಇಷ್ಟ ಇಲ್ಲದೋದ್ಮೇಲೆ ನೀನು ಯಾಕೆ ಪರದಾಡ್ತಿದ್ದಿ? ಏನು ಇಷ್ಟವ ಅವಳು ಇರ್ಸ್ಕೊಂಡಿಯಾ? ಹೇಳ್ಬಿಡು ಈಗಲೇ. ಇನ್ನು ಮುಂದಕ್ಕೆ ಗಂಡು ಬಂದು ನೋಡ್ಕೊಂಡು ಹೋದ್ಮೇಲಿಂದೆಲ್ಲ ಹೇಳೋದು ಈಗಲೇ ಹೇಳು.
ಥೂ, ಅವಳ ಕಂಡ್ರೆ ಇಷ್ಟ ಆಗಿ ಚೆನ್ನಾಗಿರೋ ಕನಕ ನಾನು. ನಂಗೆ ಇಷ್ಟ ಇಲ್ಲ ಕನಕ ಅವಳು. ಅವಳ ಬುದ್ಧಿ ನಂಗೆ ಚೂರು ಇಷ್ಟ ಆಗಿಲ್ಲ, ನನಗೆ ಇಷ್ಟನೂ ಇಲ್ಲ ನನಗೆ.
ಅದು ಬಿಡು ಮತ್ತೆ ಬಿಡು, ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ನೀನ್ಯಾಕೆ ತಲೆಗೆಡ್ಸ್ಕೊತಾ ಕೂತಿದ್ದೀ? ಆಯ್ತು ಬಿಡು, ಬೇಡ ಅಂದ್ಮೇಲೆ ಬೇಡ ಬಿಟ್ಟಾಕು. ಅದಕ್ಕೆ ಅದಕ್ಕೆ ಟೆನ್ಷನ್ ಮಾಡ್ಕೊಂಡಿಯ ನೀನು? ಬೇಡ ಬಿಡ್ಲಾ, ಇಷ್ಟ ಇಲ್ಲ ತಾನೇ, ಇಷ್ಟ ಇಲ್ಲ ಬಿಟ್ಟಾಕು. ಅದಕ್ಕೆ ತಲೆಗೆಡ್ಸ್ಕೊಂಡಿಯ ನೀನು? ಅವ್ರೇನಾರು ಮಾಡ್ಕೊಳ್ಳಿ. ಈಗ ಅವ್ವ ಅಪ್ಪ ಮೋಸ ಮಾಡೋಡಕ್ಕದ ಪಾಪ ಅವ್ರ ಅಪ್ಪ ಇಲ್ವಂತೆ ಅವ್ರ ಅವ್ವ ಏನು ಮಾಡೋದು? ಪರ್ದಾಡ್ಕೊಂಡು ಕೂತ್ಕೊಂಡದ? ಹಾಂ, ಪರ್ದಾಡ್ಕೊಂಡು ಕೂತ್ಕೊಂಡದ್ಲ? ಅವ್ರ ಕಷ್ಟನ ಅರ್ಥ ಮಾಡ್ಕೋಬೇಕಲ್ಲ, ಹೆಣ್ಣೆತ್ತೋರ್ ಕಷ್ಟನೂ. ನೀನು ಒಳ್ಳೆ ಸುಮಾರು ಬಂದ ನಂಗೆ ಆಡ್ಬೇಡ. ಇಷ್ಟ ಆಯ್ತಾ, ಇಷ್ಟ ಆದ್ರೆ ನನಗೆ ಚೆನ್ನಾಗಿರ್ತೀನಿ ಅಂದ್ಬಿಟ್ಟು ಒಪ್ಕೊಂಡು ಚೆನ್ನಾಗಿರು. ಇಷ್ಟ ಇಲ್ಲ ಅವ್ರು ಏನಾರು ಮಾಡ್ಕೊಳ್ಳಿ ಅಂತ ಬಿಟ್ಟಾಕ್ಬಿಟ್ಟು ಸುಮ್ಮನಿರ್ಬೇಕು ನೀನು. ಅದು ಬಿಟ್ಬಿಟ್ಟು ಹಂಗೆ ಆಡ್ಬಿಟ್ರೆ ಸರಿಯಾಗ್ಬಿಟ್ಟದ?
ಏನಾರು ಮಾಡ್ಕೊಳ್ಳಿ ಕಣಕ, ನನಗಂತೂ ತಲೆ ಕೆಟ್ಟೋಗದೆ. ಏನಾರು ಮಾಡ್ಕೊಳ್ಳಿ ಬಿಡು, ನನಗೇನು. ನಿನ್ಗೆ ಹೇಳೋದು ಅನ್ಕೊ ಬಂದ್ರೆ ನೀನು ಅವ್ರ ಕಡೆಗೆ ಹೇಳ್ತಾ ಕೂತಿದ್ದಿ. ನೀನು ನೀನು ಎಲ್ಲಕ್ಕಿಂತ ಹೆಚ್ಚು ನೀನು ಎಲ್ಲರೂ ಫೋನ್ ಮಾಡ್ಬಿಟ್ಟು ಅವ್ರು ಹೋಗಿದ್ದಾನೆ ಬಿಟ್ಟು ಅವ್ರೇ ಮಾಡಿರೋದು ಸರಿ ಅನ್ನಂಗೆ ನೀನು ಮಾತಾಡ್ತೀಯಲ್ಲ ನೀನು. ಹಿಂಗಾದ್ರೆ ಹೆಂಗೆ ಮಾಡಬೇಕು, ಹೆಂಗಕ್ಕ ಮಾಡಬೇಕು ಹೇಳು ನೀನೇ.
ಹಂಗೂ ಮಾಡೋದು ಬೇಡ, ಬಾಯಿ ಮುಚ್ಕೊ ಸುಮ್ಮನಿರು ನೀನು. ಏನು ಮಾಡೋದು ಬೇಡ, ಮುಟ್ಟೋದು ಬೇಡ, ತಲೆ ಕೆಡ್ಸ್ಕೊಂಡಿಲ್ಲ ಮಗ, ನನ್ನ ಮಾತ ಕೇಳು ನೀನು. ಬಾಯಿ ಮುಚ್ಕೊ ಸುಮ್ಮನಿರು, ಜಾಸ್ತಿ ತಲೆಗಿಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು.
ಓ ಏನಾರು ಮಾಡ್ಕೊಳ್ಳಿ ಬಿಡವ, ನನಗೇನು ಸುಮ್ಮನೆ ಯಾಕೆ ಮಾತಾಡಿ ನಾವು ನಿಶೋರಾಗಬೇಕು ಬಿಡು, ಬೇಡಕತ್ತೆ. ಏನಾರು ಮಾಡ್ಕೊಳ್ಳಂತೆ, ನನಗೇನು ಗೊತ್ತಾಯ್ತು. ಸುಮ್ಕೆ ಜನಗಳು ಉಗಿಸ್ಕೊತಾರಲ್ಲಾಗ. ಏನೋ ಸೊಸೆ ಮದುವೆ ಮಾಡಿದಷ್ಟು ಇವ್ರನ್ನ ದಾನ್ಸು ಕರ್ಂಡ್ರು ಅಂದ್ಬಿಡ್ತೀರಲ್ಲವ. ಹಂಗಾರೆ ಏನು ಯಾರಿಗೂ ಏನು ಬುದ್ಧಿ ಇಲ್ಲ, ಎಲ್ಲ ದಡ್ರು ಇವ್ರು ಒಬ್ಬರೇ ಬುದ್ಧಿವಂತರು. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ಹೋಗು. ಈ ಬಡಿಯೋಕೆಲ್ಲ ಹೇಳಕ್ಕಾಯ್ಕಿಲ್ಲ ಕತೆ.
ಸರಿ, ಅವ್ರು ಏನಾರು ಮಾಡ್ಕೊಳ್ಳಿ, ನಿಂಗೆ ಇಷ್ಟ ಇಲ್ದಾದ್ಮೇಲೆ ನೀನು ತಲೆ ಕೆಡ್ಸ್ಕೊಂಡಿಯ ನೀನು? ಸುಮ್ಮನಿರು, ಏನಾರು ಮದುವೆ ಮಾಡ್ಕೊಳ್ಳಿ ಬಾ, ಊಟ ಮಾಡ್ಬಾ.
ಯಾವ ಊಟನ ಬೇಡ ಏನು ಬೇಡಕ್ಕಂತ ಹೋಗು. ತಲೆ ಕೆಟ್ಟೋದಂಗೆ ನನ್ನ ಫ್ರೆಂಡ್ಸ್ಗಳೆಲ್ಲ ರೇಗಿಸ್ತಾ ಕುಂತವ್ರೆ. ಅದೇನೋ ನೀನು ಇರ್ತಿದ್ದು ಮದುವೆ ಅಂತಲ್ಲ ಮದುವೆ ಅಂತಲ್ಲ ಅಂತ ನನಗೆ ಎಷ್ಟು ನಾಚಿಕೆ ಹಾಕಿಲ್ಲ. ಈ ಬಡಿಯೋಕೆಲ್ಲ ಪರಿಜ್ಞಾನ ಇದ್ದದ ಪರಿಜ್ಞಾನ ಇದ್ದದ ಹೇಳು. ಪರಿಜ್ಞಾನ ಇದ್ದಿದ್ರೆ ಇವ್ರು ಹಿಂಗೆ ಆಡ್ತಿದ್ದಿಲ್ಲ. ಜ್ಞಾನ ಮನ ಅನ್ನೋದಿದ್ರೆ ಹಿಂಗೆ ಆಡ್ತಿದ್ರೆ ಇವರು. ಹೇಳ್ಬೇಕು ತಾನೆ ಇವ್ರು, ಜ್ಞಾನ ಬೇಕು ತಾನೆ ಇವಕ್ಕೂ. ಏನಂದ್ರೆ ನನ್ನ ಮಗನಿಗೆ ಅವ್ರ ಸ್ನೇಹಿತರು ಹಂಗೆ ಹಿಂಗೆ ಅಂತ ಅವ್ರು ರೇಗಿಸ್ತಾ ಕುಂತಾರೆ ಕನಕ ನನಗೆ. ಎಲ್ಲ ನೀನು ಇರ್ತಿ ಮದುವೆ ಅಂತಲ್ಲ ಅಂತ ಬಡಿಯವು ಹೆಂಗೆ ರೇಗಿಸ್ತಾ ಗೊತ್ತ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ.
ಪ್ರಮೋದ, ನಾನು ಮಾತಾಡ್ತಿ ಕೇಳು. ಸುಮ್ಮನೆ ನೀನು ಅವ್ರಂತಾರೆ ಇವ್ರಂತಾರೆ ಅಂದ್ಬಿಟ್ಟು ಆ ಹೆಣ್ಣು ಭವಿಷ್ಯನೂ ನಾವು ಒಂದು ಹೆಣ್ಣಾಗಿ ಅವಳು ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದಾಗಲೂ ನಮಗೂ ಗೊತ್ತಾಯ್ತದೆ ಮಗ, ಆಯ್ತಾ? ನೀನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನನ್ನ ಮಾತ ಕೇಳು. ಇಷ್ಟ ಇಲ್ದಾದ್ಮೇಲೆ ನೀನು ಯಾಕೆ ತಲೆಗೆಡ್ಸ್ಕೊಂಡು ಎಲ್ಲಾರು ಮಾಡ್ಕೊಳ್ಳಿ ಬಿಡು ಮದುವೆಯ. ನೀನು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನೀನು ಯಾಕೆ ಹಿಂಗೆ ಅಡಿಯ ನೀನು? ಸುಮ್ಮನೆ ಎದ್ದು ಬಂದು ಊಟ ಮಾಡ್ಬಾ ನೀನು. ಬೇಡದಾದ್ರೆ ಯಾಕೆ ತಲೆ ಕೆಡ್ಸ್ಕೊಂತೀಯ ನೀನು? ಇಷ್ಟ ಇಲ್ದಾದ್ಮೇಲೆ ಇನ್ಯಾಕೆ ಬಲವಂತದಿಂದವ ನೀನು ಅಷ್ಟು ಕಷ್ಟದಿಂದ ಸಂಸಾರ ಮಾಡು ನೀನು. ಹಂಗಿರು ಹಿಂಗಿರು ಅಂತ ಯಾರು ಹೇಳ್ಕೊಟ್ಟಿದ್ದಾರೆ ನಿನಗೆ ಹೆಂಗಿರ್ಬೇಕು? ನಿನ್ನ ಪಡ ನೀನು ಹೀರೋಗು ಹೋಗಿ ಅದೇನು ಮದುವೆ ಮಾಡಿ ಕಳ್ಸಿದ್ಮೇಲೆ ಡೈವರ್ಸ್ ತಗೊಂಡ್ಮೇಲೆ ನೀನು ನಿನ್ನ ಇಷ್ಟ ಬಂದವಳ ಯಾವ ಬೇಕಾ ಕಟ್ಕೊಳ್ಳಿ ಮತ್ತೆ ಇನ್ನೇನು.
ಕಾಣಕನವ ನಿಜವಾಗ್ಲೂ ಈ ಥರ ಜನಗಳು ಅಂತ ನನಗೆ ಗೊತ್ತಿತ್ತು. ನಮ್ಮ ಅಪ್ಪ ಅಮ್ಮನೇ ನಂಗೆ ಸತ್ರ ಆಯ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅಲ್ಲ ಯಾಕೆ ಬೇಕು ಇವ್ರಿಗೆ? ಅವ್ರ ಊರಲ್ಲಿ ಯಾರು ಮಾಡ್ಕೊಳ್ಳಲ್ಲಪ್ಪ, ಡೈವರ್ಸ್ ಕೊಟ್ಟ ಮೇಲೆ ಮದುವೆನಾರು ಆಗಲಿ ಯಾರು ಕೊಟ್ಟಾರು ಹೋಗಲಿ, ನಾ ತಲೆ ಕೆಡ್ಸ್ಕೊತಿದ್ದಿಲ್ಲ ನಾನು. ನಮ್ಮೂರಿಂದ ಮದುವೆ ಮಾಡ್ತೀವಿ ಅಂತಂದ್ರೆ ಅದೇ ನಮ್ಗೆ ಪ್ರಾಬ್ಲಮ್ ಬಂದಿರೋದು. ನಮ್ಮ ಫ್ರೆಂಡ್ಸ್ಗಳೆಲ್ಲ ರೇಗಿಸ್ತಾರೆ ನನಗೆ.
ಓ ಅವ್ರಿವ್ರು ರೇಗಿಸ್ತಾರೆ ಅಂದ್ಬಿಟ್ಟು ಈಗ ಅಪ್ಪನು ಅಮ್ಮನೂ ನಂಬಿ ಅವ್ರು ಅವ್ರ ಅಮ್ಮ ಮದುವೆ ಮಾಡೋದು ಈಗ ಅವ್ರನ್ನ ಮಾತಾ ಉಳಿಸ್ಕೋಬೇಕಾಗಿರೋದು ಅಪ್ಪ ಅಮ್ಮನ ಕರ್ತವ್ಯ ತಾನೇ. ಅವ್ರಿಗೆ ಎಷ್ಟು ಇದ್ದಿದ್ದ ಮಗ ಪ್ರಾಬ್ಲಮ್ಮು ಅರ್ಥ ಮಾಡ್ಕೋಬೇಕು ತಾನೆ ನೀನುವೇ.
ಮಗನ್ಗಿಂತ ಇವ್ರಿಗೆ ಊರವ್ರು ಸಬರಿನೇ ಹೆಚ್ಚಾಗ್ಬಿಟ್ಟಿದೆ ಹಂಗಾರೆ. ಸುಮ್ಮನೆ ಇರಕಾಕ ನೀನು ಒಳ್ಳೆ ಅವ್ರು ಮಾಡೋದೇ ಸರಿ ಅನ್ನೋ ಮಾತಾಡ್ಬೇಡ ನೀನು.
ಅವ್ರು ಮಾಡಿ ಸರಿ ಅಂತ ನಾನು ಹೇಳ್ತಾ ಕಣ್ರ ಮಗ, ನೀನು ಅರ್ಥನೇ ಮಾಡ್ಕೊಳಕ್ಕೆ ನೀನು ಕಲ ನೀನು ನೀನು ಅರ್ಥ ಮಾಡ್ಕೊಳ್ಳೋಂಥ ಬುದ್ಧಿನೇ ಇಲ್ಲ ನಿನಗೆ. ಸುಮ್ಮನೆ ದುಡ್ಕು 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 ಮಾತೆ ತೋರ್ಸಕ್ಕೆ ದುಡ್ಕಾಗಿ ಮಾತಾಡೋದು ಒಂದು ಚೆನ್ನಾಗಿ ಕಲ್ತಿದ್ದೀನಿ ನೀನು. ಓ ಸರಿ ಬಿಡು, ನನಗೇನು ನಾನೇನು ಮಾಡೋಣ ನೀನು? ನನಗೇನು ನನಗೆ ಗೊತ್ತಿಲ್ಲ ಕಣಪ್ಪ. ಆ ಸುದ್ದಿನಾಗೆ ನಾನು ಮಾತನಾಡ್ಸ್ಬಿಡ ನೀನು. ಅದೇನು ನಡಿ ಊಟ ಮಾಡ್ಬಿಟ್ಟು ಅದೇನು ನೋಡಿ ಮಾಡಿ.
ಯಾವ ಊಟನೂ ಬೇಡ ಏನು ಬೇಡಕ್ಕಂತ ಬಿಡು.
ಬೇಡಕತೆ, ಏನು ಯಾರಿಗೋಸ್ಕರ ಏನು ಏನು ಊಟ ಮಾಡ್ಕೊಂಡು ಯಾರು ಕೊಟ್ಟು ಏನು ಯಾರಿಗೋಸ್ಕರ ಬದುಕ್ಬೇಕು ನಾನು? ಇದ್ರಿರ್ತೀನಿ, ಸತ್ರ ಸಾಯ್ತೀನಿ. ನಮ್ಮ ಅಪ್ಪ ಅವ್ವನೇ ಸತ್ರುಗಳಾಗವ್ರೆ ಬೇರೆ ಯಾಕೆ? ನಮ್ಮ ಅಪ್ಪ ಅವ್ವನೇ ಸರಿ ಇಲ್ಲ ಅಂದ್ಮೇಲೆ ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು?
ಓ ಸರಿ ಬಿಡಪ್ಪ, ಆಯ್ತು. ನೀನು ಕುಟು ಅದ ಬಿಡಕ್ಕೆ ಆಯ್ತಿಲ್ಲ. ಎರಡು ಸತಿ ಹೇಳ್ಬೇಕು ಕಣೆ ಅವನಿಗೆ, ಒಂದು ಸತಿ ಅರ್ಥ ಆಯ್ತಿಲ್ಲ. ನನ್ ನನಗೇನು ಕೇಳಿ ನನ್ಗೆ ಗೊತ್ತಿಲ್ಲ ಕಣಪ್ಪ, ಸುದ್ದಿನೇ ಎತ್ಬಿಡ ನೀನು. ನನಗೆ ಯಾಕೆ ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನಮಗೇನು? ಎಲ್ಲಾರು ಮದುವೆ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ನೀನು ಸರಿಯಾಗಿದ್ರೆ ಇವತ್ತು ಅವ್ರು ಯಾಕೆ ಬೇರೆ ಕಡೆಗೆ ಮದುವೆ ಮಾಡೋಕ್ಕಾಯ್ತಿದ್ರು? ಈಗಲೂ ಏನು ಕಾಲ ಮೀರೋಗಿಲ್ಲ, ಹೇಳೋಗು ನಾನು ಚೆನ್ನಾಗಿ ನೋಡ್ಕೊತೀನಿ, ನಾನು ಚೆನ್ನಾಗಿರ್ತೀನಿ ಅಂದ್ಬಿಟ್ಟು ಅದು ಬಿಟ್ಬಿಟ್ಟು ನಾನು ಕುಟ್ಕೊಂಡು ಅದ ಮಾಡೋದು ನಾನೆಲ್ಲ ಮಾಡನೆ.
ಬೇಡ ಬಿಡಕ, ಬೇಡ ಬಿಡು, ಯಾರು ಟೆನ್ಷನ್ ತಗೊಳೋದು ಬೇಡ ನಮ್ಮ ಬಗ್ಗೆ ಬಿಡು. ಆಯಿತು ಮಾಡ್ಲಂತ ನನಗೇನು, ನನಗಂತೂ ಅವಳು ಕಂಡ್ರೆ ಇಷ್ಟ ಇಲ್ಲ. ಇಷ್ಟ ಇದ್ರೆ ನಾನು ಯಾಕೆ ನಾನು ಮದುವೆ ಮಾಡಿ ಅಂದ್ಬಿಟ್ಟು ಸುಮ್ಮನೆ ಇರ್ತೀನ? ನನಗೆ ಇಷ್ಟ ಇಲ್ಲ ಅವಳು, ಏನಾದ್ರು ಮಾಡ್ಕೊಳ್ಳಿ, ನನಗೆ ಯಾಕೆ ನಾನು ತಲೆ ಕೆಡ್ಸ್ಕೊಳಕಿಲ್ಲ.
ಸರಿ ಬಿಡು, ಆಯ್ತು, ತಲೆಗೆಡ್ಸ್ಕೊಬೇಡ ನೀನು, ಬಿಡು ಆಯ್ತು. ಹ್ಞೂ, ಅವಳ ಪಡ್ಗ ಅವಳು ಇರ್ತಾಳೆ, ನಿನ್ನ ಪಡ್ಗ ನೀನು ಇರೋ, ಯಾಕೆ ಟೆನ್ಷನ್ ಮಾಡ್ಕೊಂತೀಯ ನೀನು?
ಆದ್ರೂ ನಿಜಕ್ಕೂ ನಿಮ್ಮ ಅಪ್ಪ ಅಮ್ಮಂದು ಭಾಳ ಅತಿ ಆಯಿತು ಮಾತ್ರವ, ಅತಿಯಾಗೋಯ್ತು.
ಅತಿನಾರೇ ಆಗಲಿ ಏನಾರೇ ಆಗಲಿ ನನಗೇನು ಹೇಳಿ ನೀನು? ನಾನೇನು ಹೇಳ್ಕೊಟ್ಟಿದ್ದಾನ ಮದುವೆ ಮಾಡಿ ನಿಮ್ಮ ಸೊಸೆಗೆ ಅಂದ್ಬಿಟ್ಟು? ನಾನೇನು ಕೇಳಿಯಪ್ಪ, ಹೋಗಿ ಕೇಳೋಗು ನಿಮ್ಮ ಅಪ್ಪನ ನಿಮ್ಮ ಅವನು, ನನಗೇನು ಹೇಳ್ಬೇಡ.
ಅಲಕನಕ ಸಿಕ್ಕರೆ ನಿನಗೆ ನಿನ್ನ ಬಾವ ಏನನ್ನ ಅನ್ಕೊಳಕಿಲ್ಲ, ಬಾವ ಏನು ಅನ್ಕೊಳಕಿಲ್ವಕ? ಅವರು ನಿಮ್ಮ ಮನೆಯವರೆಲ್ಲ ಏನು ಅನ್ಕೊಳಕಿಲ್ವಕ? ಹೇಳಿ ನೀನೇ. ಪರಿಜನ ಬೇಡವಾ? ಹೇಳಕ, ಹೇಳು, ಫೋನ್ ಮಾಡಿ. ಬೇಡ, ನನ್ನ ಜೀವನ ಹಾಳಾಯ್ತದೆ ಅಂದ್ಬಿಟ್ಟು ಹೇಳಕ ನೀನು.
ನಾನೇ ಹೇಳನೆ ನನ್ನ ಜೀವನ ಕಳೋದು ನೋಡು. ನಿಮ್ಮ ರಿಸ್ಬವ ಹಂಗೆಲ್ಲ ಇದ್ದಿಲ್ಲ, ಅವರು ಅವರುವೇ ಗೊತ್ತಲ್ಲ ನಿನ್ಗೆ ಅವ್ಳು ಕಂಡ್ರೆ ಇಷ್ಟ ಇಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಕೆಲ ತಲೆಗೆಡ್ಸ್ಕೊಳಕಿಲ್ಲ ಕತೆ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇಲ್ಲ ಮಗ, ಯಾಕೆ ಟೆನ್ಷನ್ ಮಾಡ್ಕೊಂಡಿಯ ನೀನು?
ಹೋಗೋಗಿ ನಿನ್ಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ, ತಿರ್ಗಾ ತಿರ್ಗಿಸಿ ನನಗೆ ಹೇಳ್ತೀರಕ್ಕ ನೀನು. ಏ, ಬಿಡಕ ಆಯಿತು, ನೀವುಗಳೆಲ್ಲ ಒಂದಾಗ್ಬಿಟ್ಟಿದ್ದೀರಿ ಕತೆ ಬಿಡು. ಹೆಂಗಾರ ಅಲ್ಲಿ ಮಾನ ಮರ್ಯಾದೆ ಕಳೀಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀರಿ ಕತೆ ನೀವು, ನನಗೆ ಗೊತ್ತಿಲ್ವಾ?
ಸರಿ ಆಯ್ತು ಬಿಡಪ್ಪ, ನಿನ್ನ ನಂಬ್ಸಕ್ಕೆ ನನಗೆ ಸಿಕ್ತಿಲ್ಲ, ನಿನ್ನ ನಂಬ್ರು ನಂಬು, ಬಿಟ್ರು ಬಿಡು, ಏನಾರು ಮಾಡ್ಕೊ, ನನಗೇನು.
ಸರಿ ಸರಿ ಬಿಡು, ಆಯಿತು, ಹೋಗ್ತೀನಿ ನಾನು, ಟೈಮ್ ಆಯ್ತದೆ.
ಊಟ ಮಾಡ್ಕೊಡೋಬಾ.
ಬಿಡಕತ್ ಬಿಡಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.